ಇನ್ನೂ ಹೆಚ್ಚಿನ ಪಾಠಗಳನ್ನು ನೀವು ನೋಡಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. हेलो बच्चों, आज हम 8वीं कक्षा के shiksha इस कविता के बारे में जानेंगे। इस कविता का कवि है ठाकुर गोपाल चरण सिंह। इस कविता में कवि अनुभव के द्वारा shiksha प्राप्त करने के अनेक उदाहरण प्रस्तुत करते हैं। ಈ ಪದ್ಯದಲ್ಲಿ ಕವಿಯು ಈ ಜಗತ್ತಿನಲ್ಲಿ ಇರುವಂತಹ ಸಾಕಷ್ಟು ಉದಾಹರಣೆಗಳನ್ನು ಕೊಡುವ ಮೂಲಕ ನಾವು ಯಾವ ರೀತಿಯ ಪಾಠಗಳನ್ನು, ಅನುಭವಗಳನ್ನು ಪಡೆಯಬೇಕು ಎಂಬುದನ್ನು ವಿವರಿಸಿದ್ದಾರೆ. ಜೀವನ್ ಮೇ ಯಶ್ ಕಿ ಪ್ರಾಪ್ತಿ ಕೆ ಲಿಯೇ ಅನೇಕ ಪ್ರಕಾರ ಕಿ ಮುಸೀಬತೋಂ ಕಾ ಸಾಮನಾ ಕರ್ನಾ ಪಡ್ತಾ ಹೈ. ನಾವು ಜೀವನದಲ್ಲಿ ಯಶಸ್ಸನ್ನು ಪಡೆಯಬೇಕು ಅಂದರೆ ಈ ಜಗತ್ತಿನಲ್ಲಿ ಹಲವಾರು ರೀತಿಯ ಮುಸೀಬತೆ ಅಂದರೆ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಬಿನಾ ಪರಿಶ್ರಮ ಕೆ ಹಮ್ ಕಭಿ ಸುಖ ಪ್ರಾಪ್ತ ನಹಿ ಕರ್ ಸಕ್ತೆ. ಯಾವುದೇ ಪರಿಶ್ರಮವಿಲ್ಲದೆ, ನಾವು ಕಷ್ಟ ಪಡದೆ ಜೀವನದಲ್ಲಿ ಯಾವತ್ತೂ ಕೂಡ ಸುಖವನ್ನು ಪಡೆಯಲು ಸಾಧ್ಯವಿಲ್ಲ ಎನ್ನುವ ಮಾತನ್ನ ಕವಿ ಈ ಒಂದು ಕವಿತೆಯಲ್ಲಿ ಹೇಳಿದ್ದಾರೆ. ಅಬ್ ಕವಿತಾ ಕೋ ಸಮझने के कोशिश करेंगे। शिशु ने दुनिया में आकर रो रो कर हंसना सीखा। शिशु ने इस दुनिया में आकर क्या सीखा? ರೋ ರೋ ಕರ್ ಹಸನಾ ಸೀಖಾ. ಅಂದರೆ ಈ ಭೂಮಿಯ ಮೇಲೆ ನಾವು ಬಂದಾಗ, ಮಕ್ಕಳಾಗಿ ಹುಟ್ಟಿದಾಗ ಅಳುತ್ತಾ ಅಳುತ್ತಲೇ ಈ ಭೂಮಿಗೆ ಬರುತ್ತೇವೆ. ಆದರೆ ಅಳುತ್ತಾ ಅಳುತ್ತಾ ಬಂದಂತಹ ನಾವುಗಳು ನಗುವುದನ್ನು ಕಲಿಯುತ್ತೇವೆ. ರೋ ರೋ ಕರ್ ಹಸನಾ ಸೀಖಾ ಅಂದರೆ ಅಳ್ತಾ ಅಳ್ತಾ ನಾವು ನಗುವುದನ್ನು ಕಲಿಯುತ್ತೇವೆ. ಲಘು ಹೋಕರ್ ಬಡನಾ ಸೀಖಾ. ಕ್ಯಾ ಸೀಖಾ ಹಮ್ನೆ? ಲಘು ಹೋಕರ್ ಬಡನಾ ಸೀಖಾ. ನಾವು ಚಿಕ್ಕವರಿಂದ ದೊಡ್ಡವರಾಗುವುದನ್ನು ಕಲಿತಿದ್ದೇವೆ. ಅಂದರೆ ಜೀವನದಲ್ಲಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಮೊದಲು ಸಣ್ಣ ಹೆಜ್ಜೆಯಿಂದ ಆರಂಭಿಸಿ ದೊಡ್ಡ ಮಟ್ಟದವರೆಗೆ ಬೆಳೆಯುತ್ತೇವೆ ಅನ್ನೋದನ್ನು ಇಲ್ಲಿ ಕವಿ ಹೇಳ್ತಾರೆ. ಗಿರ್ ಗಿರ್ ಕರ್ ಚಲನಾ ಸೀಖಾ. ಹಮ್ನೆ ಚಲನಾ ಕೈಸೆ ಸೀಖಾ? ಗಿರ್ ಗಿರ್ ಕರ್ ಚಲನಾ ಸೀಖಾ. ಎದ್ದು ಬಿದ್ದು ನಡೆಯುವುದನ್ನು ಕಲ್ತಿದ್ದೇವೆ. ಯಾಕೆ ಅಂತಂದರೆ ನಾವು ಹುಟ್ಟಿದಾಗ ನಮಗೆ ಎದ್ದು ನಿಲ್ಲಲು ಕೂಡ ಶಕ್ತಿ ಇರುವುದಿಲ್ಲ. ಆದರೆ ನಾವು ಏಳುವಾಗ ಸಾಕಷ್ಟು ಬಾರಿ ಬಿದ್ದು ಎದ್ದು ಅನುಭವಗಳನ್ನು ಗಳಿಸಿಕೊಂಡು ನಡೆಯುವುದನ್ನು ಕಲಿಯುತ್ತೇವೆ. ಕಿತನೆ ಹಿ ಚಕ್ಕರ್ ಖಾಕರ್ ಚಂಗೋನೆ ಚಢನಾ ಸೀಖಾ. ಗಾಳಿಪಟ ಎಷ್ಟೋ ಬಾರಿಗೆ ಸುತ್ತಿ ಸುತ್ತಿ ಕೆಳಗೆ ಬೀಳುತ್ತದೆ. ಕಿತನೆ ಹಿ ಚಕ್ಕರ್ ಖಾಕರ್, ಎಷ್ಟೋ ಬಾರಿ ತಿರುಗಿ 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 ಸುತ್ತಿ ಸುತ್ತಿ ಬೀಳುತ್ತೆ. ಚಂಗೋನೆ ಚಢನಾ ಸೀಖಾ. ಚಂಗ್ ಅಂತಂದರೆ ಗಾಳಿಪಟ. ನಾವು ಎಷ್ಟೋ ಬಾರಿ ಗಾಳಿಪಟ ಕೆಳಗೆ ಬೀಳುತ್ತೆ, ಆದರೂ ಕೂಡ ಒಂದು ದಿನ ಗಾಳಿಪಟ ಆಕಾಶದಲ್ಲಿ ಹಾರಾಡೋದನ್ನು ಕಲಿಯುತ್ತದೆ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಅಂದರೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬರಬಹುದು, ಸಮಸ್ಯೆಗಳು ಬರಬಹುದು. ಆ ಸಮಸ್ಯೆಗಳನ್ನು ನಾವು ಎದುರಿಸಿ ಆಕಾಶದ ಎತ್ತರಕ್ಕೆ ಹೋಗಬೇಕು ಅನ್ನೋದನ್ನು ನಾವು ಗಾಳಿಪಟದಿಂದ ಕಲಿಬೇಕು ಅನ್ನೋದನ್ನು ಕವಿ ಹೇಳ್ತಾರೆ. ಚಂಗೋನೆ ಕ್ಯಾ ಸೀಖಾ, ಚಕ್ಕರ್ ಖಾಕರ್ ಚಢನಾ ಸೀಖಾ. ಉರ್ ಛೇದ್ ಕರ್ ಅಪನಾ ಮುರುಳಿನೆ ಗಾನಾ ಸೀಖಾ. ಉರ್ ಛೇದ್ ಕರ್ ಮುರುಳಿನೆ ಗಾನಾ ಸೀಖಾ. ಉರ್ ಉರ್ ಅಂತಂದರೆ ಸೀನಾ, ಛಾತಿ. ಛೇದ್ ಕರ್ ಅಂತಂದರೆ ಅದರಲ್ಲಿ ರಂಧ್ರಗಳನ್ನು ಕೊರೆಯುವುದು, ಹೋಲ್ ಮಾಡುವಂಥದ್ದು. ಮುರುಳಿ ಅಂತಂದರೆ ಕೊಳಲು. ಈ ಕೊಳಲನ್ನು ಮಾಡಬೇಕು ಅಂದರೆ ಅದಕ್ಕೆ ಸಾಕಷ್ಟು 6 ಹೋಲ್ಗಳನ್ನು ಮಾಡಬೇಕಾಗತ್ತೆ, 6 ತೂತುಗಳನ್ನು, ರಂಧ್ರಗಳನ್ನು ಅದರಲ್ಲಿ ಕೊರೆಯಬೇಕಾಗುತ್ತದೆ. ಆದರೆ ಕೊಳಲು ಆ 6 ರಂಧ್ರಗಳನ್ನು ಅದರ ಎದೆಯಲ್ಲಿ ಕೊರೆದರೂ ಕೂಡ ಸುಶ್ರಾವ್ಯವಾದಂತಹ ಸಂಗೀತವನ್ನು ಹೊರಹಾಕುತ್ತದೆ, ನಾದವನ್ನು ಹೊರಹಾಕುತ್ತದೆ. ಹೀಗೆ ನಾವು ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೆ, ಬೇರೆಯವರು ನಮಗೆ ಎಷ್ಟೇ ಕಷ್ಟಗಳನ್ನು ಕೊಟ್ಟರೂ ಕೂಡ ಆ ಕಷ್ಟಗಳನ್ನು ನಾವು ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ನಮ್ಮದೇ ಆದಂತಹ ಒಂದು ಸ್ವರವನ್ನು ಹೊರಡಿಸಬೇಕು ಅನ್ನೋದನ್ನು ಇಲ್ಲಿ ಕವಿ ಹೇಳ್ತಾರೆ. ಊರು ಛೇದಕರ್ ಅಪನ ಮುರುಳಿನೇ ಗಾನ ಸೀಖಾ, ಮುರುಳಿನೇ ಗಾನ ಸೀಖಾ. ಅದರ ಎದೆಯಲ್ಲಿ ನಾವು ರಂಧ್ರಗಳನ್ನು ಮಾಡಿದರೂ ಕೂಡ ಆ ರಂಧ್ರಗಳಿಂದಲೇ ಉತ್ತಮವಾದಂತಹ ಸಂಗೀತವನ್ನು ಹೊರಡಿಸುವ ಮೂಲಕ ಮುರಳಿ ಅಂತಂದರೆ ಕೊಳಲು ಸುಶ್ರಾವ್ಯವಾದಂತಹ ಗಾನವನ್ನು ಹಾಡುವುದನ್ನು ಕಲಿಯಿತು ಅಂತ ಹೇಳ್ತಾರೆ. ಮಿಟ್ ಮಿಟ್ ಕರ್ ವಾರಿ ಧರೋನೆ ಪಾನಿ ಬರಸನಾ ಸೀಖಾ. ಮಿಟ್ ಮಿಟ್ ಕರ್ ವಾರಿ ಧರೋನೆ ಪಾನಿ ಬರಸನಾ ಸೀಖಾ. ಮಿಟ್ ಮಿಟ್ ಅಂತಂದರೆ ಅಳಸಿ ಹೋಗುವುದು, ಕರಗಿ ಹೋಗುವುದು, ಚದರಿ ಹೋಗುವುದು ಅಂತ ಅರ್ಥ. ಮಿಟ್ ಮಿಟ್ ಕರ್ ವಾರಿಧರೋನೆ, ಮೋಡಗಳು, ವಾರಿಧರೋ ಅಂತಂದರೆ ಮೋಡಗಳು ಎಷ್ಟೋ ಬಾರಿ ಚದುರಿ ಹೋಗ್ತವೆ, ಗಾಳಿ ಬಂದಾಗ ಚದುರಿ ಹೋಗ್ತವೆ. ಆದರೂ ಕೂಡ ಪಾನಿ ಬರಸನಾ ಸೀಖಾ. ಮಿಟ್ ಮಿಟ್ಕರ್ ವಾರಿಧರೋನೆ ಪಾನಿ ಬರಸನಾ ಸೀಖಾ. ಎಷ್ಟೋ ವೇಳೆ ಮೋಡಗಳು ನಿರ್ಮಾಣ ಆಗ್ತವೆ, ಚಲಿಸ್ತವೆ, ಮತ್ತೆ ಗಾಳಿ ಬಂದಾಗ ಚದುರಿ ಆ ಕಡೆ ಈ ಕಡೆ ಹೋಗ್ತವೆ. ಆದರೂ ಕೂಡ ಮೋಡಗಳು ತಮ್ಮ ಕೆಲಸವನ್ನು ನಿಲ್ಲಿಸುವುದಿಲ್ಲ, ಯಾವಾಗಲೂ ಕೂಡ ಮೋಡಗಳು ಸೃಷ್ಟಿಯಾಗುತ್ತಲೇ ಇರುತ್ತವೆ. ಹಾಗೆ ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳು ಬಂದರೂ ಕೂಡ ನಾವು ಚದುರಿ ಹೋಗದೆ ಮೋಡಗಳ ರೀತಿಯಲ್ಲಿ ಮತ್ತೆ ಮತ್ತೆ ನಿರ್ಮಾಣವಾಗಿ ನಮ್ಮ ಜೀವನದಲ್ಲಿ ಉನ್ನತಿಯನ್ನು ಸಾಧಿಸಬೇಕು ಎನ್ನುವುದು ಇಲ್ಲಿ ತಾತ್ಪರ್ಯವಾಗಿದೆ. ತರು ಗಿರಿ ವರಸೆ ಗಿರ್ ಗಿರ್ ಕರ್ ನದಿಯೋ ನೆ ಬಹನಾ ಸೀಕಾ. नदियों ने क्या सीखा? बहना सीखा। जब बारिश होती है तब बारिश के एक एक बूंद मिलकर एक नदी बन जाती है, नदी बनकर बहती है। इसलिए कवि यहाँ पे कहते हैं, तरु गिरिवर से गिर गिर कर नदियों ने बहना सीखा। ಗಿಡ ಮರಗಳ ಮೇಲೆ, ಪರ್ವತಗಳ ಮೇಲೆ ಬಿದ್ದಂತಹ ಒಂದೊಂದು ಹನಿ ನೀರು ಒಟ್ಟಾಗಿ ದೊಡ್ಡ ನದಿಯಾಗಿ ಹರಿಯುವುದನ್ನು ಕಲಿಯುತ್ತದೆ. ಹಾಗೆಯೇ ನಾವು ಜೀವನದಲ್ಲಿ ಸಾಕಷ್ಟು ವಿಚಾರಗಳನ್ನು ತಿಳಿಯಬೇಕು ಅಂಥೇಳಿ ಇಲ್ಲಿ ಹೇಳ್ತಾರೆ. ಹಾಗೆಯೇ ಸರ್ವಜ್ಞನ ಒಂದು ವಚನ ಇದೆ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಅನ್ನುವ ಹಾಗೆ ನಾವು ಎಲ್ಲರನ್ನ ಒಟ್ಟಾಗಿ ಎಲ್ಲರಿಂದಲೂ ಕಲಿಯುತ್ತಾ ಸಾಗಬೇಕು, ದೊಡ್ಡ ನದಿಗಳಾಗಿ ಜ್ಞಾನದ ನದಿಗಳಾಗಿ ಹರಿಯಬೇಕು ಎನ್ನುವುದು ಇಲ್ಲಿ ಕವಿಯ ಆಶಯವಾಗಿದೆ. ತರು ಗಿರಿವರ, ತರು ಅಂತಂದರೆ ಗಿಡ ಮರಗಳು, ಗಿರಿವರ ಅಂತಂದರೆ ಪರ್ವತಗಳು, ಪರ್ವತಗಳ ಮೇಲೆ ಬಿದ್ದಂತಹ ನೀರು ದೊಡ್ಡ ನದಿಯಾಗಿ ಹರಿಯುವ ಹಾಗೆ, ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳ ಅನ್ನುವ ರೀತಿಯಲ್ಲಿ ನಾವು ಕೂಡ ಇದರಿಂದ ಶಿಕ್ಷಾ ಅಥವಾ ಪಾಠಗಳನ್ನು ಕಲಿಯಬೇಕು ಅನ್ನೋದು ಕವಿಯ ಆಶಯವಾಗಿದೆ. ವಿದ್ಯಾರ್ಥಿಗಳೇ, ನಿಮಗೆ ಪಾಠ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಮುಂದಿನ ಪಾಠವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂತಿ ನಿಮ್ಮ Santosh sir, GHS Bastwad. Thank you.